ಏ ಏ ಹುಚ್ಚುಳೆ ಮಗನೇ, ಬಿಡ್ಲೆ, ಇಳಿಸ್ಲೆ ಕೆಳಕ ನನ್ನ. ಇಲ್ಲ ನೋಡು, ಎಗ್ರಿ ಬಿದ್ದೋಗ್ಬಿಡ್ತೀನಿ ನಾನು, ಇಳಿಸ್ಲೆ. ಇದೇನ್ಲೆ ಇತ್ತ ಕರ್ಕೊಂಡು ಹೋಯ್ತಿದ್ದಿ ತಿರ್ಗಾ?
ಎಮ್ಮೆ ಮೇಲೆ ನಿನ್ನ ಕಂಡೆ, ನಿನ್ನ ಕೂರಿಸ್ಕೊಂಡು ಊರ ಸುತ್ತಿಸ್ತೀನಿ ನನ್ನೇ ನಾ ಕಂಡೆ, ಪಕ್ಕದಲ್ಲಿ ನನ್ನ ಡಾರ್ಲಿಂಗ್ ನಾ ಕಂಡೆ. ಏ ಡಾರ್ಲಿಂಗು, ಇಬ್ರು ಎಮ್ಮೆ ಮೇಲೆ ಹೋಮ. ನಾಲ್ಕು ಕಾಲಿನ ರಥ ಹೆಂಗೈತಿ ನಂದು?
ಅಯ್ಯೋ ಹುಚ್ಚುಳೆ ಮಗನೇ, ಕುಡುಕ್ ಸುಳೆ ಮಗನ, ಫಸ್ಟ್ ಇಳಿಸ್ಲೇ. ನೋಡು, ನಿನ್ನ ಎಮ್ಮೆಗೆ ನನ್ನ ಕಾಲೆಟ್ಟ ತಿಕ್ಕ ಮುಚ್ಕೊಂಡು ಕರ್ಕೊಂಡೋಗಿ ಇಳಿಸ್ಬಿಟ್ರ ಸರಿ, ಇಲ್ಲಿ ಇಳಿಸ್ಬಿಟ್ಟು ಹೋಗು. ಇಲ್ಲಾಂದ್ರೆ ಇಲ್ದ್ರದೆಲ್ಲ ನಾಟಕ ಮಾಡ್ಬೇಡ ನನಗೆ. ಓಲೆ ಕುಡುಕ್ ಸುಳೆ ಮಗನೇ, ಹುಚ್ಚುಳೆ ಮಗನೇ, ಹುಚ್ಚ ನನ್ನ ಮಗನೇ.
ಎಮ್ಮೆ ಎಮ್ಮೆ ಅಂತವಳೆ ನಿನ್ನ ನಾಲ್ಕಾಲಿನ ರಥನ ನೋಡು. ಇನ್ನೊಂದ್ಸರಿ ತಿವಿತಿ ಇವಳಿಗೆ, ತಿವಿಸ್ಲಾ? ಗುದ್ಬಿಡು ಗುದ್ಬಿಡು. ಅವಳು ಹೋದ್ರೋಯ್ತಾಳೆ. ಅವಳು ಕೆಂಪು ಸೀರೆ ಅವಳು ಕಟ್ಕೊಂತೀನಿ, ಪಿಂಕ್ ಕಲರ್ ಸೀರೆ ಅವಳನ್ನ.
ಏ ಏ ಏ ಏ ಹುಚ್ಚ ಹುಚ್ಚ, ಹಂಗೇನಾರು ಮಾಡ್ಬಿಟ್ಟಿಯ? ನಡಿ ನಡಿ ಬೇಕಾರೆ. ಏ ಅದೆಲ್ಲ ಕರ್ಕೊಂಡು ಹೋಯ್ತಿ, ಕರ್ಕೊಂಡು ನಡಿ. ಇಲ್ದಾದ್ಮ್ಯಾಗ ತಾನೇ ನಿನ್ ಗುಸ್ಸ ಕೊಡ್ಸೋದು ಮಗನೇ, ನಡಿ.
ಏ ಡಾರ್ಲಿಂಗು, ನಕ್ಕಂತ ಇಲ್ಲ ಅಂದ್ರೆ ನೋಡು, ನನ್ ಗುಳಿ ಕೈಲಿ ತಿಮ್ಸ್ಬಿಡ್ತೇನೆ ನಿಂಗೆ. ನಮ್ ಪಾಣನ್ ಕೈಲಿ ತಿಮ್ಮಿ ಅಂದ್ರೆ ತಿಮ್ಮದ್ ಬಿಡುತ್ತೆ. ಸುಮ್ನೆ ನಡಿ, ಬರ್ತಿ ಬರಕಿಲ್ಲ. ನಮ್ಮ ಎಮ್ಮೆ ಅಂಗಿ ನಿನ್ನನ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ. ನಗು ನಗು.
ಈ ಹುಚ್ಚುಳೆ ಮಗ ಹೇಳದ್ ಕೆಲಸನೇ ಮಾಡ್ಬಿಡ್ತಾನ. ಈ ಹುಚ್ಚನ್ ಸವಾಸ ನನ್ಗಂತೂ ಸಾಕ್ ಸಾಕಾಗೋಗ್ಬಿಟ್ಟೈತೆ. ಈ ಲಕ್ಷ್ಮಿನೂ ಇವಳು ಸಿಗಾಕತ್ತಾಳೆ ಅಂತೇಳಿ ನಾನು ಹಿಂದೆ ಕುತ್ಕೊಂಡ್ಬಿಡ್ತಾಳೆ ಅಂತೇಳಿ ನಾನು ಬಂದು ಕುತ್ಕೊಂಡೆ. ನಾನು ಅಂತ ತಗ್ಲಾಕ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ಲಿ ನೋಡಿ. ಇನ್ನೇನು ಮಾಡೋದು? ಅಲ್ಲಿ ಕಿರಿತೀನಿ. ಚಂದನ ಈಗ ನಡಿ ನಡಿ.
ನಗ್ತವಳ ನಗ್ತವಳ ನನ್ನ ಹೆಂಡ್ತಿ, ನೋಡ್ರಪ್ಪ ನೋಡ್ರಪ್ಪ ಏನ್ ಹೆಂಡ್ತಿ. ಆಹಾ, ನನ್ನ ಹೆಂಡ್ತಿ ಹಿಂಗಿರ್ಬೇಕಳೆ ನೀನು. ಬಾ ಬಾ, ಕೆಂಪ್ ಕಲರ್ ಸೀರೆ ಒಳೆ. ಇವತ್ತು ಲಂಗ ಅದೇನೋ ಕುಪ್ಸಾಕೊಂಬಿಟ್ಟಿ, ಸೀರೆ ಮರ್ತು ಬಂದ್ಬಿಟ್ಟಿ. ನಾನು ಉಡಿಸ್ತೀನಿ ಬಾ, ಮನೆ ಕರ್ಕೊಂಡೋಗಿ.
ಏ ಹುಚ್ಚುಳೆ ಮಗನೇ, ಇದು ಫ್ಯಾಷನ್ ಕಲ, ನಾವೇನ್ ಮರ್ತು ಬಂದಿಲ್ಲ. ತಿಕ್ಕ ಮುಚ್ಕೊಂಡ್ ನಡಿ.
ಸಿಹಿ ಮುತ್ತು ಸಿಹಿ ಮುತ್ತು ಮತ್ತೊಂದು, ಗಲ್ಲಕ್ಕೆ ಕೆನ್ನೆಗೆ ಇನ್ನೊಂದು, ಜೈ ಕೊಡುವೆಯ ಮುತ್ತ ನೀಡುವೆಯ.
ಆಹಾ, ಕುಡುಕ್ ಸುಳೆ ಮಗನೇ, ಮಿಂಟ್ರು ಕೊಡ್ತಾನೆ. ಹುಚ್ಚ ನನ್ ಮಗನೇ, ನಿನ್ನಂತವನ್ನ ಕರ್ಕೊಂಡೋಗಿ ಸರಿಗಮಪ ಬಿಟ್ಬಿಡ್ಬೇಕು. ಹೆಂಗ ಬೇಕಂಗ ಆಡ ಹೇಳಿ ಪ್ರೈಸ್ ತಕೊಂಬಂದ್ಬಿಡ್ತೀಯಲ್ಲ. ಇವೆಲ್ಲ ಆಡಕ ನಿಂಗೆ ಹುಚ್ಚಿಡಿದಿಲ್ಲ ಮಗನೇ. ವಯಸ್ಸಾಗಿರೋರು ಯಾರು ಇದ್ಯಾರು ಅಂತ ಗೊತ್ತಾಗ್ದಂಗೆ ನಾಟಕ ಮಾಡ್ತಿ. ಥು, ಎಲ್ಲೆಲ್ಲ ಹುಚ್ಚು ಸವಸ ಆಯ್ತಪ್ಪ ನಂಗ. ನಿಮ್ಮ ಅವ್ವನ್ನ ಅವತ್ತು ಉಳ್ಕೊಂಡಿದ್ದು ನನ್ನ ಕಡೆ ತಕ್ಕ ನಾನೇ ಬಡ್ಕೊಂಡಂಗ ಆಗೈತಿ.
ಎಮ್ಮೆ ಮೇಲೆ ನನ್ನ ಹುಡುಗಿ ಕಂಡೆ, ನನ್ನ ಹುಡುಗಿನ ಎಮ್ಮೆ ರೈಡ್ ಕರ್ಕೊಂಡು ಹೋಗ್ತಿದ್ದೀನಿ. ಎಲ್ಲಾರು ಬಂದ್ ನೋಡ್ರಿ, ನೀವು ಎಲ್ಲಾರು ಬಂದ್ ನೋಡ್ರಿ.
ಅಯ್ಯೋ ಹುಚ್ಚುಳೆ ಮಗನೇ, ತಿಕ್ಕ ಮುಚ್ಕೊಂಡು ಅದೆಲ್ಲ ಕರ್ಕೊಯ್ತೀನಿ ಅಂದ್ರೆ ಕರ್ಕೋಗಿ ಕೆಳ ಕೆಲ್ಸು. ಅಲ್ಲಿವರೆಗೂ ಜೀವ ಕೈಲಿ ಹಿಡ್ಕೊಬೇಕು ನಾನು. ನನಗೆ ಎಮ್ಮೆ ಮೇಲೆ ಕುಂತ ಅಭ್ಯಾಸನೇ ಇಲ್ಲ. ನಂಗೆ ಜೀವ ಪುಕ್ಕ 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 ಅಂತ ಐತಿರಿ, ಎಲ್ಲಿ ಬೀಳಿಸ್ಬಿಡ್ತು ಅಂತೇಳಿ. ನಂಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಕರ್ಕ ನಡಿಲೆ, ಕರ್ಕ ನಡಿಲೆ.
ಹ್ಞೂ, ಕರ್ಕೊಂಡೋಯ್ತೀನಿ ಇರು, ಕರ್ಕೊಂಡೋಯ್ತೀನಿ ಇರು. ಅಲ್ಲಿ ನನ್ನ ಡಾರ್ಲಿಂಗು ವಿಡಿಯೋ ಕಾಲ್ ಮಾಡ್ತಿದ್ಲಲ್ಲ, ಬಿದ್ಬಿಟ್ಟಿದ್ಲಲ್ಲ ಆರೋಡಗೋಮ, ಹಂಗೋದ್ರ ಬೇಗ ಹೋಗ್ಬಿಡ್ತೀವಿ.
ಅಯ್ಯೋ ಹುಚ್ಚುಳೆ ಮಗನೇ, ಫಸ್ಟ್ ಕರ್ಕ ನಡಿಯತ್ತಾಗ.
ಇದೇನ್ಲ ರುದ್ರ, ಮನ್ಯಾಗ ರೊಕ್ಕ ದುಡ್ಕೊಂಡೋಗ್ ತಗೊಂಡೋಗ್ ಕೊಡೋದು ಬಿಟ್ಟು ಯಾವಾಗ್ಲೂ ಕುಡ್ಕೊಂಡ್ ಕುಡ್ಕೊಂಡ್ ಸಾಯ್ತಿರ್ತೀಯಲ್ಲ, ನಿಂಗೇನ್ಲ ಬಂದಿರೋದು? ಏ ತಾತ, ಸುಮ್ನಿರು. ನೀನು ಮುದಿಯ, ಹಂಗೆಲ್ಲ ಕೇಳಬಾರ್ದು. ನೀನು ನನ್ನ ವಯಸ್ಸಲ್ಲಿ ಕುಡ್ದಿಲ್ಲ ನೀನು. ನೀನು ಬೆಳೀತಾ ಬೆಳೀತಾ ಚೇಂಜ್ ಆಗಿದ್ದು ತಾನೆ. ಮಾತಾಡಬಾರ್ದು ಕುಡುಕ್ರನ್ನ, ಹಂಗೆಲ್ಲ ಮಾತಾಡಬಾರ್ದು. ನಮ್ಮಂತೆಯವರಿಂದನೇ ನಿಮ್ಮಂತೆಯವರು, ನಿನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲರಿಗೂ ಹೊಟ್ಟೆ ತುಂಬ್ತಿರೋದು. ಮಾತಾಡಬಾರ್ದು ಅಂದ್ರೆ ಮಾತಾಡಬಾರ್ದು. ಏ ಬುಡ್ಡ ಇದ್ನೆ, ನಿನ್ನಿಂದ ನನ್ನ ಹೆಂಡ್ರು ಮಕ್ಳು ದಾಕ್ಲ ಹೊಟ್ಟೆ ತುಂಬುತ್ತೆ? ನಿನ್ನ ಹೆಂಡ್ರು ಮಕ್ಳು ಹೊಟ್ಟೆ ತುಂಬಿಸ್ಲಾ? ಎದಕ್ಲ ಮಾತಾಡ್ತಿ?
ಏ ಮುದಿಯ, ಹೇಳ್ತೀನಿ ಕೇಳು. ನಾನು ಗೌರ್ಮೆಂಟಲ್ಲಿ ಎಣ್ಣೆ ತಕತೀನಿ ಬಾರಾಗ. ನನಗೆ ರೊಕ್ಕ ಬರುತ್ತಲ್ಲ, ಅದನ್ನೇ ನಿನಗೆ ಕೊಡೋದು. ನಿನ್ನ ಹೆಂಡ್ರಿಗೆ, ನಿನ್ನ ಸೊಸೆಯರ್ಗೆ ಎಲ್ಲರಿಗೂ ಭಾಗ್ಯಲಕ್ಷ್ಮಿ ಮಾಡ್ಕೊಂಡಿದ್ಯಲ್ಲ, ಭಾಗ್ಯಲಕ್ಷ್ಮಿ ಎಲ್ಲ ಕೊಡ್ತಿರೋದು ನಿನಗೆ. ಹಾಂ, ಭಾಗ್ಯಲಕ್ಷ್ಮಿ ಮಾಡ್ಕೊಂಡಿಯಲ್ಲ, ಅವರು ನಿನಗೆ 2000 ರೂಪಾಯಿ ನಿನ್ನ ಮಕ್ಳಿಗೆ ಎಲ್ಲರಿಗೂ ಕೊಡ್ತಿರೋದು ನಂದು ರೊಕ್ಕ, ನಾನು ಕುಡಿತಿರೋದು. ನಿನ್ನ ಹೆಂಡ್ತಿಗೆ ತಿಂಗಳಿಗೆ 2000 ಬರ್ಬೋದು, ಆದರೆ ನಾನು ಕುಡಿದ್ರೆ ತಿಂಗಳಿಗೆ 9000 ಕುಡಿತೀನಿ. 9000ದಾಗ ಎಷ್ಟು ಸಾವಿರ? 6000, 4000 ಇಟ್ಕೊ ಎಣ್ಣೆಗೆ. ಇನ್ನು ಎಷ್ಟು ಸಾವಿರ ಮಿಕ್ಕೊಂತು? 2, 4, 5000 ಮಿಕ್ಕಳುತ್ತೆ. 9000 ಅಂದ್ರೆ ನಾನು ಕುಡಿಯೋದು ತಿಂಗಳಿಗೆ 9000 ಕುಡಿತೀನಿ. ಅದ್ರಾಗ 4000 ಗೌರ್ಮೆಂಟ್ಗೆ ಹೋದ್ರುವ 5000 ನನ್ನ ರೊಕ್ಕದಲ್ಲಿ ನೀವು ಬದುಕ್ತಿರೋದು. ನಿನ್ನ ರೊಕ್ಕದಲ್ಲಿ ನಾನು ಬದುಕ್ತಿಲ್ಲ ಮುದಿಯ. ಈ ಕುಡುಕ್ರಿಗೆ ಹೆಂಗೆ ಹೇಳಿದ್ರು ಕಷ್ಟನೇ. ನಿಂಗೆ ಹೇಳಕ್ ಬಂದಿನಲ್ಲ, ನನ್ನ ಚಪ್ಪಲಿ ತಕೊಂಡು ನಾನೇ ಒಬ್ಬಡ್ಕೊಂಬೇಕು. ಹೇಯ್, ಹೆಂಗಾದ್ರೂ ಕುಡ್ಕೊಂಡ್ ಸಾಯಿ, ನಂಗೆ ಯಾಕೆ ಬೇಕು? ಬೀದ್ ಬೀದಿಲೇ ಸಾಯಿ, ಎಲ್ಲ ಹೆಂಗಸ್ರು ತಪ್ಕಂತಿಯಂತೆ. ಆ ಹುಚ್ಚ ನನ್ನ ಮಗ, ಈ ಕುಡುಕ್ ನನ್ನ ಮಗ, ನನಗಂತೂ ಬೇಸತ್ತ ಹೋಗ್ಬಿಟ್ಟೈತಿ ತಗ. ಅಯ್ಯೋ ಅಯ್ಯೋ, ಇದೇನ್ ತಕೋ, ಇವನೇನು ಹಿಂಗ್ ಕುಡ್ಸ್ಕೊಬತ್ತಾರ ಜಯಮ್ಮನ? ಅಯ್ಯೋ, ಈ ಒಮ್ಮಂಗಾರ ನಾಚ್ಕೆ ಬಿಡುವ. ಆಕಳದ ಮೇಲೆ ಇದು ಎಮ್ಮೆ ಮೇಲೆ ಕುತ್ಕೊಂಡ್ ಬರ್ತಾವಳೆ. ಯಪ್ಪ ಯಪ್ಪ ಯಪ್ಪ, ನನಗೆ ಕುಡ್ದಿದ್ ನೀಸಾನೇ ಇಳಿದು ಬಿಡ್ತಲ್ಲಪ್ಪ ಇವತ್ತು. ಇದೇನಪ್ಪ ಜಯಮ್ಮ ಇಲ್ಲಿ ಕ್ವಾಣದ ಜೊತೆ ಈ ಹುಚ್ಚನ ಜೊತೆ ಹಿಂಗ್ ಬಂದವಳೆ ತಪ್ಕೊಂಡು. ಹೈ ಎಂಟಿ ಎಂಟಿ, ಸ್ಮೈಲ್ ಮಾಡ್ತೀವಿ, ಒದ್ಬಿಡ್ಲಾ? Smile smile. ಅಯ್ಯೋ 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 ಕಕ್ಕ, ಇದೇನ್ಲೇ ಎಂಟಿ ಪಂಟಿ ಅಂತವನೇ ಹುಚ್ಚುಳೆ ಮಗ. ಏ ಜಯಮ್ಮ, ನಾಚ್ಕಿಲ್ದೋಳೆ, ಅವನ ಜೊತೆ ಎಮ್ಮೆ ಮೇಲೆ ಕುಂತಿಯಲ್ಲ, ನಾಚ್ಕಾಗಲ್ಲ ನಿಂಗ?
ಅಯ್ಯೋ ಮಾವ, ಯಾರು ಕುಂತೀರ ಕಕ್ಕ? ಸಾವ್ಕಾರ್ರೆ, ಪ್ಲೀಸ್ ಇಳಿಸ್ರಿ. ಈ ಅಂಬ ನನ್ನ ಕುಣ್ಸ್ಕೊಂಬಂದ್ಬಿಟ್ಟವನ, ಇಲ್ಲ ತಿಮ್ಮಿಸ್ಬಿಡ್ತೀನಿ ಅಂತೇಳಿ ಎದುರಿಸ್ಬಿಟ್ಟು ಕುಂದ್ರಿಸ್ಕೊಂಬಿಟ್ಟ. ಲಕ್ಷ್ಮಿ ತಗ್ಲಾಕ್ ಹೋಗ್ಬಿಟ್ಲು ನನ್ನ. ಪ್ಲೀಸ್ ಸಾವ್ಕಾರ್ರೆ, ಪ್ಲೀಸ್ ಗೌಡ್ರೆ, ಉಳಿಸ್ರಿ. ಕಕ್ಕೋಯ್ ಉಳ್ಸು ಕಕ್ಕೋಯ್, ಅಣೋಯ್ ನಿಂಗಣೋಯ್ ಉಳ್ಸಣೋಯ್.
ಏ ಏಯ್, ಮುಂದೆ ಬಂದಿರ ಅಂದ್ರ ನೋಡ್ರಿ, ನಮ್ ಕೋಣದ ಕೈಲಿ ತಿಮ್ಮಿಸ್ಬಿಡ್ತೀನಿ. ನಿಂದ್ರಿ ನಿಂದ್ರಿ ಎತ್ತಕ, ಅವಳ ನನ್ನ ಹೆಂಡ್ತಿ, ಅದಕ್ಕ ನಾನು ಕರ್ಕೊಂಡ್ ಹೋಗ್ತಾನೆ. ನೀವೇನಾರು ಬಂದಿರಿ ಅಂದ್ರ ನೋಡ್ರಿ, ನಮ್ ಕೋಣಂಗ್ ಹೇಳಿದ್ರ ಬಂದು ತಿಮ್ಮದ್ ಬಿಡ್ತಾನ. ಏನ್ ನಾಲ್ಕ ಏಳು ಏನ್ ಅಂತಲೂ ಗೊತ್ತಾಗೌಡ್ರೆ, ನಾನು ಹೇಳ್ಬಿಡ್ತೀನಿ ಕೇಳಿ. ನಾನು ನನ್ನ ಪಾಡಿಗೆ ನಾನು ಹೋಗ್ತಿದ್ನ, ಡಾರ್ಲಿಂಗ್ ಅಂತ ಮಾತಾಡಿಸ್ದೆ. ಏನ್ ಅನ್ಬೇಕು ಇವಳು? ನಾಲ್ಕು ಕಾಲಿನ ಗಾಡಿ ತಕೊಂಬ, ನಾನು ನಿನ್ನ ಮದುವೆ ಆಯ್ತೀನಿ ಅಂತಂದವಳ. ಅದಕ್ಕೆ ನಾಲ್ಕು ಕಾಲಿನ ಗಾಡಿ ತಂದಿನಿ, ಕರ್ಕೊಂಡೋಗಿ ಮದುವೆ ಮಾಡ್ಕೊಂಬಿಡೋದು ಇವತ್ತು ಇವಳ. ಅಯ್ಯೋ ಹುಚ್ಚುಳೆ ಮಗನೇ, ನಿಂಗೆಲ್ಲ ಬಂದಿರೋದು? ನಾವು ವಯಸ್ಸಾಗಿರೋರು ಬರ್ತೀವಿ ಅಂದ್ರು ತುಳಿತೀನಿ ಅಂತಿ, ತಿನ್ನಿಸ್ತೀನಿ ಅಂತಿ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟತಿ, ಹಂಗಾರ ಕರ್ಕೊ ಹೋಗ್ಬೇಕಪ್ಪ ನಿನ್ನ ಇಷ್ಟ. ಸಾವ್ಕಾರ್ರೆ, ಕಕ್ಕಾಯ್, ನೀನು ಅವ್ರ ಕಕ್ಕ ಅಂದ್ರ ನನ್ಗ ಮಾಮ ಮಾಮ ಮಾಮಾಯ್, ಅವ್ರ ಅಣ್ಣ ಅಂದ್ರ ನಂಗ ಬಾಮೈದ. ಐ ಬಾಮೈದ, ಹೆಂಗ್ ಕಾಣಿಸ್ತೈತಿ ನಿಮ್ಮ ಅಕ್ಕಂದ ನಂಜು ಜೋಡಿ? ಚಂದ ಐತಲ್ಲ, ಚಂದ ಐತಲ್ಲ.
ಹ್ಞೂ, ಚಂದೈತೆ ಚಂದೈತೆ. ಫಸ್ಟ್ ಇಲ್ಲಿಂದ ಹೋಗ್ಬಿಡಪ್ಪ, ನಮ್ ಕಣ್ಣಲ್ಲಿ ನೋಡಕ್ಕಾಯ್ತಿಲ್ಲ.
ಕಕ್ಕೋಯ್ ಮಾವಯ್ ಅಣ್ಣೋಯ್ ಗೌಡ್ರೆ ಕಾಪಾಡ್ರಿ ಗೌಡ್ರೆ, ಈ ಹುಚ್ಚುಳೆ ಮಗ ನನ್ನ ಬಿಡಕ್ಕಿಲ್ಲ, ಕಾಪಾಡ್ರಿ.
ಅಲ್ಲ ಕಣೆ ಜಯಮ್ಮ, ಅವನೇನೋ ಹುಚ್ಚ ನನ್ ಮಗ ಆಡ್ತಾನೆ, ಓಡೋಗದ್ ಬಿಟ್ಟು ನೀನು ಹೋಗಿ ಅವ್ನ್ ಮುಂದೆ ಕುಂತಿಯಲ್ಲ, ಕುಂತಿರೋಳ್ ಹೆಂಗ್ ಹೇಳ್ಕೊಳ್ಳೋದು? ಹಾ, ಹೆಂಗ ಹೇಳ್ಕೊಳ್ಳೋದು ಹೇಳೋಸಿ.
ಅಣ್ಣೋಯ್ ಅಣ್ಣೋಯ್ ಹಿಂಗೆ ಅನ್ಬೇಡಣ, ಎತ್ಕೊಂಡು ಹೋಗೋಣ, ಈ ನನ್ನ ಮಗನ ಹೊಡೆದಾರೆ ಎತ್ಕೊಂಡು ಹೋಗೋಣ.
ಅಯ್ಯ ಅಯ್ಯ, ಬರ್ತೀರಾ ಬರ್ತೀರಾ ನೋಡ್ರಿ, ನಮ್ ಕೋಣ ಹೆಂಗಂತೈತಿ. ಬರ್ರಿ ಬರ್ರಿ, ಮುಂದಕ್ಕೆ ಈಗ ಬರ್ರಿ ಬರ್ರಿ ನೀವು. ಹೆಂಡತಿ ಬಾ ಬಾ, ಇವತ್ತು ನೀನ್ ಕರ್ಕೊಂಡೋಗಿ ಮದುವೆ ಮಾಡ್ಕೊಂತೀನಿ ಬಾ ಬಾ. ಕಕೋಯ್ ಕಕೋಯ್, ಅಜ್ಜ ಯಮುನೆ ಹೆಂಗಾದ್ರೂ ಮಾಡ್ಕಾಪಾಡ್ರಿ ಹುಚ್ಚುನಿಂದ. ಏನ್ಲ ಪಾಪ ಬಿಡು ಮಾಡೋದು ಅವಳನ್ನ? ಹಾ, ಹೋಗಿ ಹೋಗಿ ಯಾರು ಕೋಣದ ಮೇಲೆ ಹೋಗಿ ಕುತ್ಕಂತಾರ? ಅವನ್ಗೇನೋ ಬುದ್ಧಿ ಇಲ್ಲ ಕರ್ದ, ಇವಳು ಹೆಂಗ್ ಹೋಗಿ ಕುತ್ಕೊಂಡ್ಲು? ಒಟ್ಟಿಗೆ ನನ್ನ ತಿನ್ನಕ್ಕಿಲ್ಲ, ಬೇರೆ ಏನಾರು ತಿಂತಾರ? ಕಕೋಯ್ ಕಕೋಯ್, ಆ ಹುಚ್ಚ ನನ್ ಮಗ ಏನ್ ಹೇಳಿದ್ ಬೇಕಾ ಮಾಡ್ಬಿಡ್ತಾನ. ಆ ಜಯಮ್ಮನ್ಗ ಅವಳ ಗಂಡ ಕೂಲಿಗ ಅಂತೇಳಿ ಜಿಂದಲಲ್ಲಿ ಸೇರ್ಕೊಂಡವನ, ಜಿಂದಲಲ್ಲೇ ಉಳ್ಕೊಂಬಿಟ್ಟವನ. ಬರೋವರ್ಗಾರುವೆ ಹೆಣ್ಮಗಿನ ನಮ್ಮೂರ್ ಹೆಣ್ಮಗ ಅದು ಕಾಪಾಡ್ಕೊಬೇಕು ನಡಿ. ಅಯ್ಯ ಅಯ್ಯ, ನೀವು ಮಾತಾಡೋದ್ ನನ್ ಕೇಳ್ತೈತಿ. ನೀವೇನಾರು ಹಿಂದೆ ಬಂದಿರಂದ್ರ ನೋಡ್ರಿ, ಇವಳನ್ನ ಸಾಯಿಸೇ ಬಿಡ್ತೀನಿ ನಾನು, ನಿಮ್ಮನ್ನ ಸಾಯಿಸ್ಬಿಡ್ತೀನಿ. ಹೋಗ್ರಿ ಹೋಗ್ರಿ.
ಬಿಡ್ಲೆ ಕುಡುಕ್ ಸುಳೆ ಮಗನೆ, ಎಲ್ಲಾರು ನೋಡು ನನಗೆ ಬುದ್ಧಿ ಇಲ್ಲ ಅಂತ ಹೇಳಕತ್ತಾರ. ಇಳಿಲೇ ಇಳಿಸ್ಲೆ ನನ್ನ, ನೀನಾರ ಏರ್ದಲ್ದೆ ನನ್ನ ಏರ್ಸ್ ಕುಂತಿದ್ಯಲ್ಲ ಮನೆಯಾಳ ನನ್ನ ಮಗನೆ. ಅವಳು ಲಕ್ಷ್ಮಿ ಮಾತು ಕೇಳಿ ಏರ್ಬಿಟ್ಟು ನನ್ಗೆ ಎಂಥ ಪರಿಸ್ಥಿತಿ ಬಂದ್ಬಿಡ್ತು. ಥು. ನಡಿಲೇ, ಮೊದ್ಲದೆಲ್ಲ ಕರ್ಕೊಂಡು ಹೋಗ್ತೀನಂತಲ್ಲ, ಕಡಿ ಕರ್ಕೊಂಡು ನಡಿ, ಮಿಂಡ್ರು ಬಿಡ್ತಾನೆ. ನಿನ್ನ ಕಾಟ ನನ್ನ ಕೈಯಾಗ ತಡ್ಕೊಳಕ್ ಆಯ್ತಿಲ್ಲ, ನಡಿಲೇ. ಫಸ್ಟ್ ನಾನೇ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ಲ ಅನ್ನಂಗೆ ಐತೈತಿ, ನಡಿ.
ಎಂಟಿ ಎಂಟಿ, ಸ್ಮೈಲ್ ಮಾಡು ಸ್ಮೈಲ್ ಮಾಡು, ಇಲ್ಲ ಅಂದ್ರೆ ನೋಡು ನಮ್ಮ ಎಣ್ಣೆ ಎಮ್ಮೆ ಕೈ ತಿನ್ನಿಸ್ಬಿಡ್ತೀನಿ ನಿಂಗೆ, ಗುದ್ದಿಸ್ಬಿಡ್ತೀನಿ. ಸ್ಮೈಲ್ ಮಾಡು ಸ್ಮೈಲ್ ಮಾಡು.
ಏ ಮಿಂಡ್ರು ಬಿಡ್ತಾನೆ, ಸ್ಮೈಲ್ ಅಂತ ಸ್ಮೈಲು, ನಿನ್ನ ಸ್ಮೈಲ್ಗೆ ನನ್ನ ಕಾಲೆಟ್ಟ ನಡಿ ಸುಮ್ಕ. ಅದು ಯಾಕೊಳ್ಳೆ ಹಂಗೆ ಆಡ್ತಿ? ನಂಗೆ ಮೊದಲೇ ಜೀವ ಜಗ್ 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 ಅಂತೈತಿ, ಅದ್ರಾಗ ಬೇರೆ ನೀನು ಬೇರೆ ಉರ್ಸಕ್ ಬಂತೀಯ. ನಡಿಯ ಕುಡ್ಕ ಸುಳೆ ಮಗನೆ.
ಏ ಏ ಎಂಟಿ, ಸ್ಮೈಲ್ ಮಾಡಿಲ್ಲ ಅಂದ್ರೆ ನೋಡಿಗ ನೋಡಿಗ. ಇದೇನಪ್ಪ ಇದು, ಎಂಟಿ ಎಂಟಿ ಅಂತವನೇ ಮದ್ವೆ ಆಗ್ಬಿಟ್ಟವನೇ, ಹೆಂಗ್ಲಾ ಸಾವ್ಕಾರ? ನಂಗೂ ಅದೇ ಗೊತ್ತಾಗ್ತಿಲ್ಲ ಚಿಕ್ಕನಿಂಗಯ್ಯ, ನಂಗೂ ತಲೆ ಅದೇ ಕೆಡ್ತೈತಿ. ಇವಳು ನಿಜ ಮದ್ವೆ ಆಗ್ಬಿಟ್ಟವಳ ಅವನ್ನ? ಹುಚ್ಚ ನನ್ ಮಗ ನನ್ನ ನೆಂಟ್ರು ನನ್ನ ನೆಂಟ್ರು ಅಂತ ಮೂರೊತ್ತುವ. ಅಯ್ಯೋ, ಇವಳು ಗಂಡ ಮೊದ್ಲೇ ಜಿಂದಾನ್ಗೋಯ್ತನಕಲ್ಲ, ಅದೇನೋ ಅಂತಾರಲ್ಲ, ಮೂರು ಬಿಟ್ಟರು ಊರಿಗೆ ದೊಡ್ಡವರು ಅಂತೇಳಿ, ಹಂಗ ಎಲ್ಲೋ ಎಂಡ್ರು ಅಂತ ಕರಿತಾವನ ಅಂದ್ರೆ ಏನೋ ಸಂಬಂಧ ಇರ್ಬೇಕು ಕಣ. ಇವಳ ಗಂಡ ಕೆಲ್ಸಕ್ಕ ಅಂತೇಳಿ ರೆಡ್ಡಿ ಅಲ್ಲಿಗೆ ಹೋಗ್ತಾನ, ಇವಳು ಇಲ್ಲಿ ಇಂತೇವ್ ಮಾಡ್ಕೊಂಡ್ ಕೂತಾಳ. ರೌಡಿ ರೆಡ್ಡಿ ಅಂತೆ ಅವಳ ಗಂಡ. ಅಯ್ಯೋ, ಯಾವ ರೌಡಿನೋ ಯಾವ ಲೌಡಿನೋ. ಇವಳು ನೋಡಿದ್ರೆ ಊರ್ ಊರ್ ಸುತ್ತಾಳ, ಅದು ಯಾವನ್ನೋ ಹುಚ್ಚ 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 ನನ್ ಮಗನ ನನ್ನ ಹೆಂಡತಿ ನನ್ನ ಹೆಂಡತಿ ಅಂತ ಸುತ್ತಾಡ್ತಾನ. ಅವ್ನಿಗೆ ಏನಾರು ಗೊತ್ತಾದ್ರೆ ಬಿಡ್ತಾನ ಇವಳನ್ನ? ನಮ್ಗೆ ಯಾಕ್ಲ ಬೇಕು ಮಾಮ, ಸುಮ್ಕ ನಡಿ.
ನನಗೆ ಕುಡಿದ್ ನಿಸನೇ ಇಳ್ದೋಗ್ಬಿಡ್ತಿ ಇವತ್ತು. ಇನ್ನೂ ಒಂದು ಪೆಗ್ ಹಾಕೊಂಬರ್ತೀನಿ. ಮಮ್ಮ ಕಕ್ಕೋಯ್, ಅವಕ್ಕನ್ನ ಆದ್ರೂ ಕಾಪಾಡ್ಬೇಕಲ್ಲ, ನಮ್ಮೂರ್ ಹೆಣ್ಮಕ್ಳು ನಾವು ಬಿಟ್ಬಿಡ್ಬೇಕಾಗತ್ತಾ? ನಡಿ ಅವನಿಂದ ಹೋಮ. ಅಂತಂತ ಹುಚ್ಚ ನನ್ ಮಕ್ಳಿಗೆಲ್ಲ ಏನ್ ಸಿಗ್ತಾವ, ನನ್ಗೊಂದು ಸಿಗ್ಬಾರ್ದು ಇಂಥ ನಿಂಬೆ ಹುಳಿ. ಹಿಂಡಿ ನಿಪ್ಪೆಕಾಯಿ ಮಾಡ್ಬಿಡ್ತಿದೆ, ಅವನ ಕೈಗೆ ಸೇರ್ಕೊಂಡ್ಬಿಟ್ಟವಳೆ ಹುಚ್ಚ ನನ್ನ ಮಗನ ಕೈಗೆ.
ಏ ಏ, ಏನಂದ್ರೆ ನೀನು? ಏನಂದ್ರೆ ನೀನು? ಬಾ, ನಿನ್ಗೆ ಐತಿ ಬಾಗಿಂಗ್ ಹೇಳ್ತೀನಿ ಬಾರ್ಲೇ, ಬಾ ಹೇಳ್ತೀನಿ ಬಾಗಿಂಗ.
ಅಯ್ಯೋ ಹುಚ್ಚ ನನ್ನ ಮಗನೇ, ನನ್ನ ಗಂಡನ ವಿಚಾರ ಮಾತಾಡ್ತಾವ್ರಕಲ್ಲ ಹಿಂದೆ ಕುತ್ಕೊಂಡು. ಗೊತ್ತಾದ್ರೆ ರೆಡ್ಡಿ ಬುಟ್ಟನಲ್ಲ, ನನ್ನ ಕತ್ತರಿಸಾಕ್ಬಿಡ್ತಾನೆ ಇಳಿಸ್ಲಾ. ಊರಾಗೆಲ್ಲ ನನ್ನ ಮರ್ಯಾದೆ ತೆಗೆದ್ಬಿಟ್ಟೆ ಈ ಹುಚ್ಚ ನನ್ನ ಮಗತ್ತು ಕುಡುಕ್ಸೋಳೆ ಮಗ.
ಏನ್ಲ ಬುಡ್ಡ ಇದ್ನೆ, ನಿನ್ಗ ಇಂತ ಹೆಣ್ ಸಿಕ್ಕುದ್ರ ನೀ ಅದೇನ ಹಿಂಡಿ ನಿಪ್ಪೆಕಾಯಿ ಮಾಡ್ಬಿಡ್ತೀಯಾ? ಅಲ್ಲ ಕನ್ಲ ಬುಡ್ಡ ಇದ್ನೆ, ಭಾಗ್ಯಮ್ಮ ಅಷ್ಟು ದುಡ್ಕೊಂಬಂದು ನೀನ್ ಕೂಲಿಗೆ ಹೋಗುಲ್ಲ ಅಂದ್ರು ತಂದಾಕ್ತಾಳ ಅಂತೇಳ್ಗ ಇಂಥ ಗಂಡನ? ಥೂ, ನಾಚ್ಕೆಡಿ ನನ್ ಮಗನೆ.
ಓಯ್ ಕಾಕಾಯ್, ಸುಮ್ ಕುಂದ್ರ. ನಿಂಗೆ ಆಸಿದ್ದಿಲ್ಲ ನಾನು? ನಿನ್ನ ವಯಸ್ಸು ನನ್ನ ವಯಸ್ಸು ದಾಟ ಬಂದಿರೋದು ನೀನು. ನೀನೆಲ್ಲ ಹೆಂಗಸ್ರು ನೋಡಿರ್ತಿ ಅಂತ ನನಗೂ ಗೊತ್ತೈತಿ. ಎಲ್ಲ ಗಂಡಸ್ರು ಪುಕ್ಕೆ ಇಷ್ಟೇ, ಕುಂದ್ರ ಸುಮ್ಕ.
ಏ ಬುಡ್ಡ ಇದ್ನೆ, ನಿನ್ಗ ಇಲ್ಲಿ ಹಿಂದೆ ಇರೋನ್ಗ ಇಲ್ಲಿ ಮುಂದೆ ಇರೋನ್ಗ ಹೇಳಕಾದ್ನ ನಾನು ಶ್ರೀರಾಮಚಂದ್ರ ಕಣಲೇ. ನನ್ನ ಹೆಂಡ್ರಗ ನನ್ನ ಒಬ್ನೇ ಗಂಡ.
ಹ್ಞೂ ಕಾಕಾಯ್, ಬೇರೆಯವ್ರಿಗೆಲ್ಲ ನೂರ್ ನೂರ ಜನ ಗಂಡದಿರ್ತಾರಲ್ಲ, ಅದಕ್ಕೆ ಹೇಳು.
ಥೂ ಬುಡ್ಡ ಇದ್ನೆ, ನಿನ್ ಜೊತೆ ಮಾತಾಡಿದ್ರ ಕುಡುಕ್ ಸುಳ್ ನನ್ನ ಮಕ್ಳ ಹತ್ರ ನಮ್ಗ್ ತಲೆ ಕೆಡ್ತಾವ. ಆ ಯಮ್ಮನ ಫಸ್ಟ್ ಕಾಪಾಡ್ಬೇಕು ನಾವು. ಹೋಯ್ತೀವಿರು, ಹೆಂಗಾರು ಕುಡ್ದು ಸಾಯಿ ಅತ್ತಾಗ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನೂ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.